ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ, ಬೆಳಗ್ಗೆನೇ ಪೂಜೆ ಆಗೋಯ್ತು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮುಗಿಸಿದೆ. 4 ಗಂಟೆಗೆ ಎದ್ದು, ಮಾಮೂಲಿ ನಾನು ಶನಿವಾರ 4 ಗಂಟೆಗೆ ಏಳೋದು. ದೇವರ ನೈವೇದ್ಯಕ್ಕೆ ಸಿಹಿ ಮಾಡಿ, ಅಂದರೆ ಪಾಯಸ ಮಾಡಿದ್ದೀನಿ ಇವತ್ತು. ಪಾಯಸ ಮಾಡಿ ಪೂಜೆ ಮಾಡಿ ಮುಗಿಸಿದ್ದೀನಿ. ಇವತ್ತು ಸ್ವಲ್ಪ ತುಮಕೂರ್ಗೆ ಹೋಗೋದಿದೆ. ಅಂದರೆ ನಾನು ಲಕ್ಷ್ಮೀ ಮುಖವಾಡನ ಕಲರಿಂಗ್ ಮಾಡೋದಕ್ಕೆ ಕೊಟ್ಟಿದ್ದೆ. ತುಂಬ ದಿನಗಳೇ ಆಯಿತು, ಒಂದು 25 ಡೇಸೇ ಆಯಿತು ನಾನು ಕೊಟ್ಟು, ತುಂಬ ಲೇಟ್ ಆಯಿತು. ನೋಡೋಣ, ಇವತ್ತು ರೆಡಿಯಾಗಿದೆ ಬನ್ನಿ ಅಂತ ಕಾಲ್ ಮಾಡಿದರು. ಹಾಗಾಗಿ ಕಲೆಕ್ಟ್ ಮಾಡ್ಕೊಂಬರಕ್ಕೆ ಹೋಗೋಣ ಅಂತಿದ್ದೀನಿ. ಆದರೆ ನಿಮಗೆ ತೋರಿಸ್ತೀನಿ, ಒಂದು ಸ್ವಲ್ಪ ಸಿಲ್ವರ್ ಕಲೆಕ್ಷನ್ನು ತೋರಿಸೋಣ ಅಂತ ಅಂದ್ಕೊಂಡು. ಪೂಜೆ ಕೂಡ ಆಯಿತು ಸ್ನೇಹಿತರೆ. ಪೂಜೆ ಎಲ್ಲ ಹೇಗಾಗಿದೆ ಅಂತ ತೋರಿಸ್ತೀನಿ ವಿಡಿಯೋನಲ್ಲಿ. ಇವತ್ತು ಸಾವಿಗೆ ಪಾಯಸ ಮತ್ತು ಸಾವಿಗೆ ಉಪ್ಪಿಟ್ಟು ತಿಂಡಿ, ಸಾಂಬಾರು, ಮೊಳಕೆ ಹುರುಳಿಕಾಳು ಸಾಂಬಾರು, ಸಾಂಬಾರಿದೆ. ಅದಕ್ಕೆ ಇವಾಗ ಹೆಂಗೂ ತುಮಕೂರಿಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಬೇರೆ ಏನು ಸಾಂಬಾರು ಮಾಡೋದಕ್ಕೆ ಹೋಗಿಲ್ಲ. ಪೂಜೆ ಎಲ್ಲ ಮುಗೀತು ಸದ್ಯಕ್ಕೆ. ಇವಾಗ ಟೈಮ್ ಬಂದು 7:45ಏನೋ ಆಗಿದೆ. ಮತ್ತು ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸಿ ಹೊರಡಬೇಕು. ಹಲೋ ಸ್ನೇಹಿತರೆ, ಇವಾಗ ತಿಂಡಿ ಎಲ್ಲ ಮುಗಿಸಿ ರೆಡಿಯಾಗಿದ್ದೀನಿ. ಅವತ್ತು ವೇರ್ ಮಾಡಿದ್ನಲ್ಲ, ಅದೇ ಒಂದು ಟಾಪ್ಸ್ನ ವೇರ್ ಮಾಡಿದ್ದೀನಿ. ಹೇಗೋ ವಾಶ್ ಮಾಡಬೇಕಿತ್ತು, ಬಟ್ ತುಂಬ ಲೂಸ್ ಇದೆ ಈ ಟಾಪ್ಸು. ಎಲ್ ಸೈಜಲ್ಲಿ ತೊಗೊಂಡ್ಬಿಡ್ತೀನಿ, ಯಾಕೆಂದರೆ ಸ್ವಲ್ಪ ವಾಶ್ ಮಾಡಿದ್ರೆ ಟೈಟ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಎಲ್ ಸೈಜಲ್ಲಿ ತೊಗೊಂಡ್ಬಿಡ್ತೀನಿ. ತುಂಬಾ ದೊಡ್ಡದು, ಸ್ಟಿಚ್ ಹಾಕಿ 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 ಸಾಕಾಯಿತು. ಆದರೂ ಪರವಾಗಿಲ್ಲ ಅಂತ ಲೂಸಾಗಿ ಸ್ವಲ್ಪ ವೇರ್ ಮಾಡಿದ್ದೀನಿ. ಸ್ವಲ್ಪ ಮುಂಚೆ ಎಲ್ಲ ಬಾಡಿ ಫಿಟ್ಟಿಂಗ್ನ ಹಾಕ್ತಿದ್ದೆ. ಸುಜಿತ್ ಹುಟ್ಟಿದ ನಂತರ ಸ್ವಲ್ಪ ಬಾಡಿ ಫಿಟ್ಟಿಂಗ್ನ ಹಾಕೋದನ್ನು ಕಡಿಮೆ ಮಾಡಿದ್ದೀನಿ. ಯಾಕೆಂದರೆ ಮುಂಚೆ ಸ್ವಲ್ಪ ಸಣ್ಣ ಇದ್ದೆ ಇದಕ್ಕಿಂತ, ಹಾಗಾಗಿ ವೇರ್ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಯಾಕೋ ಅಷ್ಟೊಂದು ಇಷ್ಟ ಆಗೋದಿಲ್ಲ ಬಾಡಿ ಫಿಟ್ಟಿಂಗು. ಇವಾಗ ಹೊರಟಿದ್ದೀವಿ, ರೆಡಿಯಾಗಿದ್ದೀವಿ. ರೆಗ್ಯುಲರು ಡ್ರೈವರ್ ಬರ್ತಾ ಇಲ್ಲ ಇವತ್ತೆಲ್ಲೋ, ಯಾರ್ದೋ ಸಾವಾಗಿದೆ ಅಂತ ಬರೋಕ್ಕಾಗಲ್ಲ ಅಂತ ಫೋನ್ ಮಾಡಿದರು. ಸರಿ ಅಂತ ನಾವೇ ಹೊರಟಿದ್ದೀವಿ. ಬೇರೆ ಯಾರೋ ಹೇಳಿದ್ದಾರೆ, ಇಲ್ಲಾಂದರೆ ನಾನೇ ತೊಗೋತೀನಿ, ಬರಲಿಲ್ಲ ಅಂದರೆ ತೊಂದರೆ ಇಲ್ಲ. ಬೇಗ ಹೋಗಿ ಬರಬೇಕು. ಸುಜ್ಜು, ಏನು ಮಾಡ್ತಿದ್ಯಮ್ಮ? ಈ ಡ್ರೆಸ್ಸು ಅಥವಾ ಇದು ಟಾಪ್ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ.
ವಾ, ನಮ್ಮ ಸುಜಿತ್ ನೋಡಿ ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾನೆ. ಹಾಯ್. ನಮಸ್ತೆ.
ನಮಸ್ತೆ.
ಎಲ್ಲಿಗೆ ಹೋಗ್ತಿದ್ದೀರಾ?
ತುಮಕೂರಿಗೆ.
ತುಮಕೂರಿಗ? ಜಾಣ ಮರಿ, ಎಲ್ಲ ಗೊತ್ತು ನಿಂಗೆ. ಸ್ನೇಹಿತರೆ, ಇವಾಗ ಹೊರಡ್ತಾ ಇದ್ದೀವಿ. 11 ಗಂಟೆಗೆ ಡ್ರೈವರ್ಗೆ ಹೇಳಿದ್ವಿ, 11:20ಆದರೂ ಬಂದಿಲ್ಲ. ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿದ್ರೆ ನೋಡಿ ನೋಡಿ ತಲೆ ಕೆಟ್ಟರೆ ನಾನೇ ಡ್ರೈವಿಂಗ್ ತೊಗೊಂಡು ಹೋಗ್ತೀನಿ ಅಷ್ಟೇ. ಎಷ್ಟೊಂದು ಸಲ ಹಿಂಗೆ ಮಾಡಿಬಿಟ್ಟಿದ್ದೀನಿ, ತುಂಬ ಹೊತ್ತು ವೆಯ್ಟ್ ಮಾಡಿ ಬರ್ದಿದ್ದಕ್ಕೆ ನಾನೇ ತೊಗೊಂಡೋಗಿದ್ದೀನಿ. ಮತ್ತು ಹಾಫ್ ಆನ್ ಅವರ್, ಮುಕ್ಕಾಲು ಗಂಟೆ ಕಾಯಿಸ್ತಾರೆ. ಹಾಫ್ ಆನ್ ಅವರ್ ಆದರೆ ಓಕೆ, ಮುಕ್ಕಾಲು ಗಂಟೆ 1 ಅವರ್ ಆದರೆ ಬೇಜಾರಾಗುತ್ತೆ. ಯಾಕೆಂದರೆ ನಾವು ಟೈಮ್ ಕರೆಕ್ಟಾಗಿ ರೀಚ್ ಆಗೋಕ್ಕಾಗಲ್ಲ, ಅದಕ್ಕೋಸ್ಕರ. ಬನ್ನಿ ಇವಾಗ ಹೊರಡೋಣ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಚಿಕ್ಕದೊಂದು ಬ್ಲಾಗ್ ಆಗಿರುತ್ತೆ. ಸಾರಿ ಸ್ನೇಹಿತರೆ, ಯಾಕೆಂದರೆ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ವೀಡಿಯೋಗಳನ್ನ ಶೇರ್ ಮಾಡೋಕ್ಕಾಗಿಲ್ಲ ಒಂದು 2-3 ದಿವಸದಿಂದ. ಇವಾಗ ನಾನು ಶ್ರೀನಿವಾಸ ಜ್ಯುವೆಲರಿಗೆ ಹೋಗ್ತಾ ಇದ್ದೀನಿ. ಏನು ತೊಗೊಳೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಹೇಳಿದ್ನಲ್ಲ, ಅಮ್ಮನವ್ರನ್ನ ಮುಖವಾಡನ ಅಂದರೆ ಪೇಂಟಿಂಗ್ ಮಾಡೋದಕ್ಕೆ ಕೊಟ್ಟಿದ್ದೆ. ಬಟ್ ಅದು ಆರ್ಡಿನರಿ ಪೇಂಟಿಂಗ್ ಅಲ್ಲ, ಅದು ಎನಾಮೆಲ್ ಪೇಂಟ್ ಅಂತ ಹೇಳ್ತಾರೆ. ಬಟ್ ಅದು ಬೇಗ ಆಗೋದಿಲ್ಲ, ಒಂದು 20 ಡೇಸ್ ಮೇಲಾಗುತ್ತೆ ಅಂತ ಅಂದರು. ನಾನು ಕೊಟ್ಟು ಹತ್ತತ್ರ ಒಂದು ತಿಂಗಳಿಗೆ ಬರ್ತಾ ಇದೆ. ರೆಡಿ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ರೆಡಿ ಆಗಿದೆ ಅಂತ ಅಂದರು, ಹೋದರೆ ಅಲ್ಲಿ ರೆಡಿ ಆಗಿಲ್ಲ. ಇಲ್ಲಿ ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಪಕ್ಕದ ಅಂಗಡಿನಲ್ಲಿ ಬೆರ್ಸಿ ಅಂದರೆ ಸೋಫಾ ಕವರು ಕೇಳ್ತಾ ಇದ್ರಿ ಸುಮಾರು ಜನ. ಇದ್ರ ವೀಡಿಯೋನ ನಾನು ತೊಗೊಂಡಿದ್ದೀನಿ, ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಆ ಅಂಗಡಿ ಬಿಟ್ಟು ಒಂದು ಮೂರನೇ ಅಂಗಡಿನೇ ಶ್ರೀನಿವಾಸ ಜ್ಯುವೆಲರಿ ಶಾಪ್. ಮತ್ತು ಯಾರಿಗೋ ಒಂದು ರಿಟರ್ನ್ ಗಿಫ್ಟ್ ಕೊಡೋದಿತ್ತು, ಅದು ಕೂಡ ನಾನು ತೊಗೋಬೇಕಿತ್ತು. ಫಂಕ್ಷನ್ಗಳು ಸ್ಟಾರ್ಟ್ ಆಯಿತು, ಫ್ರೆಂಡ್ಗಳ ಮನೆಯದು ಸುಮಾರು ಫಂಕ್ಷನ್ ಇದೆ, ಅದಕ್ಕೂ ರಿಟರ್ನ್ ಗಿಫ್ಟ್ ತೊಗೋಬೇಕಾಯಿತು. ಹಾಗಾಗಿ ಅದು ಕೂಡ ತೊಗೊಳ್ಳೋಣ ಅಂತ ಬಂದೆ. ಇವತ್ತು ಅಂಗಡಿ ಫುಲ್ಲು ರಶ್ ಇತ್ತು, ನಾನು ಹೊರಗಡೆ ಬರೋದಕ್ಕೆ ತುಂಬ ಹೊತ್ತಾಯಿತು. ಮತ್ತು ಇಲ್ಲಿ ನೋಡ್ತಾ ಇದ್ರಲ್ಲ, ಇದೆಲ್ಲ ಆರ್ಡ್ರ್ ಕೊಟ್ಟಿರೋ ಅಂಥದ್ದು. ಮನೆಯವರಿಗೂ ಕೂಡ ಒಂದು ರಿಂಗ್ ಕೂಡ ಮಾಡಾಕಿದ್ವಿ. ಅಂದರೆ ನಮ್ಮ ಎಂಗೇಜ್ಮೆಂಟ್ ರಿಂಗು ಹಳೇದಾಗಿತ್ತು, ಹಾಗಾಗಿ ಹೊಸದು ಮಾಡ್ಸೋಣ ಅಂತ ಅದು ಕೊಟ್ಟಿದ್ವಿ. ಅದೊಂದು ಬಂದಿತ್ತು. ಪೆಂಡೆಂಟ್ ಕೂಡ ಹೇಳಿದ್ವಿ ಮನೆಯವ್ರಿಗೆ, ಅದು ಬಂದಿರಲಿಲ್ಲ. ಮುಖವಾಡ ಕೂಡ ಬಂದಿಲ್ಲ. ಇದೇನು ತೋರಿಸ್ತಾ ಇದ್ದೀನಿ ಅಂದರೆ, ಅವ್ರು ಹೇಳ್ತಾ ಇದ್ದಾರೆ ಇದು ಏನು ಡೈಮಂಡ್ ಹಿಯರಿಂಗ್, ಇದು ಕಾಸ್ಟ್ ಬಂದು 1.5 ಲಕ್ಷ ಆಗುತ್ತಂತೆ. ಇದೆಲ್ಲ ಸುಮಾರು ಜನ ಆರ್ಡ್ರ್ ಕೊಟ್ಟಿರೋದು. ಇಲ್ಲಿ ಮನೆಯವ್ರದ್ದು ರಿಂಗ್ ಮಿಸ್ ಆಗಿದೆ, ಹಂಗಾಗಿ ಅವರು ಸುಮಾರು ಹೊತ್ತಿನಿಂದ ಹುಡುಕ್ತಾ ಇದ್ದಾರೆ. ಫೈನಲ್ ಆಗಿ ಸಿಕ್ತು ಅದು. ಬಟ್ ಪೆಂಡೆಂಟು ಮತ್ತು ಏನು ಅಮ್ಮನವ್ರ ಮುಖವಾಡ ಬಂದಿಲ್ಲ. ನಮಗೆ ತುಂಬ ಬೇಜಾರಾಯಿತು. ಸುಮಾರು 2 ಸಲ ಹೋಗಿ ಬಂದಿದ್ದೀವಿ, ಮತ್ತು ಇದು ಹೋಗ್ತಾ ಇರೋದು ಮೂರನೇ ಸಲ, ಬಂದಿಲ್ಲ. ಹಂಗಾಗಿ ಬೇಜಾರು ಮಾಡಿಕೊಂಡೇ ಬಂದ್ವಿ ಮನೆಗೆ. ಈಗ ನೋಡ್ತಾ ಇದ್ದೀರಲ್ಲ, ನಿಮ್ಗೊಂದು ಸ್ವಲ್ಪ ಒಡವೆಗಳನ್ನ ತೋರಿಸ್ಬಿಡೋಣ. ಸುಮಾರು ಜನ ಬ್ಯಾಂಗಲ್ಸ್ನ ತೋರಿಸಿ ಮೇಡಮ್ ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲಿ ಅಂತ ಕಮೆಂಟ್ ಹಾಕಿದ್ರಿ. ಹಾಗಾಗಿ ಹೇಗೂ ಬಂದಿದ್ದೀನಿ ಅಂತ ನಿಮಗೆ ಇದು ಡಿಸೈನ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಹೆವಿ ಆಗಿರೋಂಥ ಪೆಂಡೆಂಟ್ಗಳನ್ನ ಇಟ್ಟಿದ್ದಾರೆ ಅಂತ.
ಖಂಡಿತ ನಿಮ್ಗೆ ಏನಾದರೂ ಬೇಕು ಅಂದರೆ ಶಾಪ್ನ ವಿಸಿಟ್ ಮಾಡಿ. ಲೈಟ್ ವೆಯ್ಟ್ ಜ್ಯುವೆಲರಿಗಳಿಂದ ಹಿಡಿದು ನಿಮಗೆ ಹೆವಿ ಆಗಿರೋಂಥ ಜ್ಯುವೆಲರಿಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾವ ಬಜೆಟಲ್ಲಿ ಬೇಕು ಎಲ್ಲ ಬಜೆಟಲ್ಲಿದೆ. ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಅಂದರೆ ನಿಮಗೆ ತಲೆ ಕೆಟ್ಟೋಗ್ಬಿಡುತ್ತೆ, ಯಾವ ಡಿಸೈನ್ ತೊಗೊಳ್ಳೋದು ಯಾವುದು ಬಿಡೋದು ಅಂತ. ಅಷ್ಟು ವೆರೈಟಿ ಇಟ್ಟಿರ್ತಾರೆ ಡಿಸೈನ್ಸ್ ಅಂತೂ. ನಾನು ಸುಮಾರು ಅವರು ರಿಂಗ್ ಹುಡುಕ್ಬೇಕಾದ್ರೆ ಸುಮಾರು ಡಿಸೈನ್ಸ್ಗಳನ್ನ ನೋಡ್ತಾ ಇದ್ದೆ, ಅದನ್ನೆಲ್ಲ ವಿಡಿಯೋ ತೊಗೊಂಡಿದ್ದೀನಿ. ಮತ್ತು ಇಯರಿಂಗ್ಸ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಜುಮ್ಕಾಗಳಂತೂ ಸುಮ್ಮನೆ ಇಲ್ಲಿ ಇಟ್ಟಿದ್ದಾರೆ ಅಂತ ಅಲ್ಲ, ಈ ಒಳಗಡೆ ಇನ್ನೂ ವೆರೈಟೀಸ್ ಇಟ್ಟಿದ್ದಾರೆ. ನಿಮಗೆ ಯಾವ ವೆಯ್ಟಲ್ಲಿ ಬೇಕು ಆ ಥರ ಎಲ್ಲ ಇಟ್ಟಿದ್ದಾರೆ. ಬಾಲಿ ಮತ್ತು ಈ ಜುಮ್ಕಾಗಳಂತೂ ಏನು ಕಲೆಕ್ಷನ್ ಇಟ್ಟಿದ್ದಾರೆ ಅಂತೀರಾ ನೋಡಿ. ಇದು ಹೊಸ ಕಲೆಕ್ಷನ್ ಅಂತೆ ಬಂದಿರೋದು. ಇದೆಲ್ಲ ತೋರಿಸ್ತಾ ಇರುವಂಥ ನೆಕ್ಲೆಸ್ ಎಲ್ಲ 20 ಗ್ರಾಮ್ನಲ್ಲಿದೆ. ಮತ್ತು 18 ಗ್ರಾಮು, 20 ಗ್ರಾಮು, ಇದೆಲ್ಲ 20 ಗ್ರಾಮ್ಸ್ ಅಂತೆ ನೋಡಿ. ಎಷ್ಟು ಚೆನ್ನಾಗಿದೆ. ಈಗಿನ ಟ್ರೆಂಡು ಇವೆಲ್ಲ, ಅಷ್ಟು ಡಿಸೈನ್ಸು ಸೂಪರಾಗಿದೆ. ಸುಮಾರು ಜನ ಹೋಗಿದ್ದೀರಾ ಕೂಡ, ಸರ್ ಹೇಳ್ತಾ ಇದ್ರು ಸುಮಾರು ಕಸ್ಟಮರು ಬಂದಿದ್ರು ಅಂತ. ನೋಡಿ ಪೆಂಡೆಂಟ್ ನೋಡಿ, ಹೊಸ ಹೊಸ ಪೆಂಡೆಂಟ್ಗಳು ಮಾಡಿಸಿದ್ದಾರೆ. ನಿಮ್ಗೆ ಯಾವ್ದಾದ್ರು ಬೇರೆ ಚೈನ್ಗಳಿಗೆ ಪೆಂಡೆಂಟ್ಗಳು ಬೇಕು ಅಂತ ಅಂದರೆ ನೋಡಿ, ಎಲ್ಲ ಹೆವಿಯಾಗಿರೋ ಅಂಥದ್ದು, ಲೈಟ್ ವೆಯ್ಟಲ್ಲಿ ಎಲ್ಲ ಥರ ಇದೆ. ಇದೆಲ್ಲ ನೋಡಿ ಒಂದು 18 17 ಗ್ರಾಮು ಮತ್ತು 12 ಗ್ರಾಮಲ್ಲೂ ನೆಕ್ಲೆಸ್ಗಳು ಈ ಥರ ಏನು ಬ್ಲ್ಯಾಕ್ ಪಾಲಿಷಲ್ಲಿ ರೆಡಿ ಇದೆ. ತುಂಬಾ ಚೆನ್ನಾಗಿದೆ, ನೋಡ್ಕೊಂಡು ಬನ್ನಿ. ಮತ್ತು ಈ bangles ಕೂಡ ನಿಮಗೆ ತೋರಿಸ್ತೀನಿ. ಇದು ಏನು ನೋಡ್ತಾ ಇದ್ದೀರಾ, ಇದು ಕೂಡ ಡೈಮಂಡ್ ಕಡ. ಇದರ ಕಾಸ್ಟ್ ಬಂದು ಹತ್ತತ್ರ ಒಂದು 3.5 ಲಕ್ಷ ಆಗುತ್ತೆ ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು. ಅಂದರೆ ನನ್ನ ಪೂರ್ತಿ ಈ ಶಾಪ್ನಲ್ಲಿ ನಿಮಗೆ ಎಲ್ಲ ಒಡವೆಗಳನ್ನು ತೋರಿಸ್ಬೇಕು ಅಂದರೆ ಇಡೀ ದಿನ ಸಾಲೋದಿಲ್ಲ, ಯಾಕೆಂದರೆ ಅಷ್ಟು ವೆರೈಟೀಸ್ ಇಟ್ಟಿದ್ದಾರೆ. ಇವಾಗ ಅವ್ರನ್ನ ಬ್ಯಾಂಗಲ್ಸ್ನ ಕೇಳ್ತಾ ಇದ್ದೀನಿ ನೋಡಿ, ಮತ್ತೊಮ್ಮೆ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬಂದು ಡೈಮಂಡ್ ಕಡ ಮಾಡಿರೋದು, ಯಾರೋ ಆರ್ಡ್ರದಂತ ಮಾಡಿದ್ದಾರೆ. ಮತ್ತು ನಾನು ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಕೆಲವಷ್ಟು ಸಿಲ್ವರ್ ಐಟಮ್ಸ್ನ ನೋಡ್ತಾ ಇದ್ದೆ. ಬಟ್ ಅಂಗಡಿ ತುಂಬ ರಶ್ ಇದ್ದಿದ್ದರಿಂದ ಸಿಲ್ವರ್ ಐಟಮ್ಸ್ನ ನಾನು ನಿಮಗೆ ತೋರಿಸೋದಕ್ಕೆ ಆಗಲಿಲ್ಲ. ನಾನೇನಾದರೂ ಹಬ್ಬಕ್ಕೆ ತೊಗೊಂಬಂದರೆ ಅದನ್ನು ವಾಶ್ ಮಾಡಬೇಕಾದ್ರೆ ಅಥವಾ ಕ್ಲೀನ್ ಮಾಡೋದಕ್ಕೆ ಅಂತ ತೊಗೊಂಬಂದರೆ ಖಂಡಿತ ನಾನು ಶೇರ್ ಮಾಡ್ತೀನಿ.
ನೋಡೋಣ ಏನು ತೊಗೊಳ್ಳೋದು ಅಂತ ಕನ್ಫ್ಯೂಸ್ ಆಗ್ತಾಯಿತ್ತು. ನಾನು ಕೂಡ ಕಾಮಾಕ್ಷಿ ದೀಪಗಳನ್ನ ನೋಡ್ತಾ ಇದ್ದೆ. ಒಂದು ಇಬ್ಬರಿಗೆ ಗಿಫ್ಟ್ ಕೊಡಬೇಕಾಗಿತ್ತು. ಬಟ್ ಏನು ಅಂತಂದರೆ ನಾನು ಕೊಟ್ಟರೆ ಚೆನ್ನಾಗಿರೋದೇ ಕೊಡಬೇಕು, ಯಾಕೆಂದರೆ ಅವರು ಲೈಫ್ ಲಾಂಗ್ ಇಟ್ಕೋತಾರೆ, ನೆನಪಾಗಿ ಇಟ್ಕೋತಾರೆ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ದುಡ್ಡು ಇದೆಲ್ಲ ಕೊಡೋದಕ್ಕೆ ಇಷ್ಟಪಡಲ್ಲ ಜಾಸ್ತಿ. ತುಂಬ ಕ್ಲೋಸ್ ಆಗಿರುವಂಥ ಫ್ರೆಂಡ್ಸ್ಗಳಿಗೆಲ್ಲ ದುಡ್ಡು ಕೊಡೋದಕ್ಕೆ ಇಷ್ಟಪಡಲ್ಲ. ಅವ್ರು ಏನಾದರೂ ಈ ಥರ ರಿಟರ್ನ್ ಗಿಫ್ಟ್ನ ಕೊಡೋಕ್ಕೆ ಇಷ್ಟಪಡ್ತಾರೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ಬೆಳ್ಳಿಯ ಮೇಲೂ ಕೂಡ ಆಲ್ ಮಾರ್ಕ್ ಇದೆ. ನೀವು ಸಣ್ಣ ಪುಟ್ಟದ್ದು ಏನೇ ಖರೀದಿ ಮಾಡಿದ್ರು ಕೂಡ ಎಲ್ಲದ್ರ ಮೇಲೂ ಕೂಡ ಆಲ್ ಮಾರ್ಕ್ನ ಹಾಕಿರ್ತಾರೆ. ಯಾಕೆಂದರೆ ಬೆಳ್ಳಿ ಅಷ್ಟು ಗ್ಯಾರಂಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಎಷ್ಟು ವರ್ಷ ಇಟ್ಟರೂ ಕೂಡ ಕಪ್ಪಾಗೋದಿಲ್ಲ. ಬನ್ನಿ ಇವಾಗ ಬ್ಯಾಂಗಲ್ಸ್ನ ನೋಡೋಣ. ನಾನು ಕೂಡ bangles designsನ ನೋಡ್ತಾ ಇದ್ದೀನಿ. ಯಾತಕ್ಕಾಗಿ ಅಂದರೆ ಆಲ್ರೆಡಿ ನನ್ನ ಹತ್ರ 4 ಬ್ಯಾಂಗಲ್ಸ್ ಇದೆ. ಆದರೆ ಅದ್ರ ಡಿಸೈನ್ ಹೇಗಿದೆ ಅಂತ ಯಾವಾಗಾದರೂ ಬ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಅದು ಮಿಸ್ಟೇಕಾಗಿ ಆ ಡಿಸೈನ್ಸ್ನ ನಾನು ಸೆಲೆಕ್ಟ್ ಮಾಡಿ ಅದರ ಚಿನ್ನ ಎಲ್ಲ ಏನಾಗ್ತಾ ಇದೆ ಅಂದರೆ ಬಿದ್ದೋಗ್ತಾ ಇದೆ. ತುಂಬ ವರ್ಷಗಳು ಆಗಿಲ್ಲ, ಬಟ್ ಅದನ್ನು ನಾನು ಯೂಸ್ ಮಾಡಿಲ್ಲ ಜಾಸ್ತಿ. ಎರಡೇ ಬ್ಯಾಂಗಲ್ಸ್ ನಾನು ಯೂಸ್ ಮಾಡಿರೋದು. ಬಟ್ ಆ ಚಿನ್ನ ಎಲ್ಲ ವೇಸ್ಟ್ ಆಗುತ್ತೆ, ಬಿದ್ದೋಗ್ತಾ ಇದೆ ಅನ್ನೋ ಕಾರಣಕ್ಕೆ ಆ ಡಿಸೈನ್ನ ನಿಮಗೆ ತೋರಿಸ್ತೀನಿ. ಹಾಗಾಗಿ ನಾನು ಅದನ್ನು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ, ಚೇಂಜ್ ಮಾಡೋಣ ಅಂತ ಪ್ಲಾನು ಇದೆ. ಅದಕ್ಕೋಸ್ಕರ ಬ್ಯಾಂಗಲ್ಸು ನೀವುಗಳು ಕೇಳಿದ್ರಲ್ವ, ಹಾಗಾಗಿ ನಿಮಗೂ ತೋರಿಸ್ದಾಗುತ್ತೆ ಅಂತ ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿರುವಂತಹ ಡಿಸೈನ್ಸ್ನ ಹುಡುಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಎಲ್ಲ, ನಿಮಗೆ ಫಂಕ್ಷನ್ ವೇರ್ಗಂತೂ ತುಂಬಾ ಚೆನ್ನಾಗಿದೆ. 22 ಗ್ರಾಮಿಂದ ಪೇರು, ಒಂದು ಪೇರ್ ಹೇಳ್ತಾ ಇದ್ದೀನಿ, 22, 23 ಗ್ರಾಮಿಂದನೂ ನಿಮಗೆ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಇದೆಲ್ಲ. ನಿಮಗೆ 30, 35 ಗ್ರಾಮು ಮತ್ತು 25 ಗ್ರಾಮಲ್ಲೆಲ್ಲ ಇದೆ. ಡಿಸೈನ್ಸ್ನ ತೋರಿಸ್ತೀನಿ. ಬ್ಯಾಂಗಲ್ಸ್ನ ಕೇಳಿದ್ರಲ್ವ, ನೋಡ್ಕೊಳ್ಳಿ ಒಂದು ಸಲ.
ಇನ್ನೂ ಬಹಳಷ್ಟು ಶಾಪಿಂಗ್ ಮಾಡಿದ್ದೀನಿ. ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಪ್ರತಿಯೊಂದು ಒಡವೆಗಳನ್ನು ಕೂಡ ಇಷ್ಟೇ ಗ್ರಾಮ್ ಇದೆ ಅಂತ ಎಕ್ಸಾಕ್ಟಾಗಿ ನಾವು ವಿಡಿಯೋನಲ್ಲಿ ಹೇಳೋದಕ್ಕಾಗೋದಿಲ್ಲ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ನೀವು ಶಾಪ್ಗೆ ವಿಸಿಟ್ ಮಾಡಿ, ಶ್ರೀನಿವಾಸ ಜ್ಯುವೆಲರಿ ಶಾಪ್ಗೆ ವಿಸಿಟ್ ಮಾಡಿ. ಇದು MG ರೋಡ್ನಲ್ಲಿ ಫಸ್ಟ್ ಕ್ರಾಸ್ನಲ್ಲಿ ಮತ್ತು ಶ್ರೀದೇವಿ ನರ್ಸಿಂಗ್ ಹೋಮ್ ಆಪೋಸಿಟ್ಟೇ ಈ ಶಾಪ್ ಇರೋದು. ನಿಮಗೇನಾದರೂ ವಿಡಿಯೋಸ್ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.